Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಸೂಪರ್ ಆಗಿದ್ದೀರ ಅಂತ ಭಾವಿಸ್ತೀನಿ. ವಿವರ್ಸ್, ಇವತ್ತು ವಿಶೇಷ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇದು ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ. ಆದರೆ ಕೆಲವ್ರಿಗೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲದಿರೋರಿಗೆ ಇದು ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಈಗ ನಮ್ಮ ಎಲ್ಲರ ಮನೆಗಳಲ್ಲೂ ಕೆಲವ್ರ ಮನೇಲಿ ಬಂದಿದೆ, ಇನ್ನು ಕೆಲವ್ರ ಮನೇಲಿ ಬಂದಿಲ್ಲ. ಬಂದ ಮೇಲೆ ಕೂಡ ಇದೇ ಥರ ನೀವು ಪಾಲಿಸ್ಕೊಳ್ಳಿ. ಏನಪ್ಪ ಅಂದರೆ, ಅಯೋಧ್ಯೆಯಿಂದ ಬಂದಿರುವಂಥ ಅಕ್ಷತೆ ಕಾಳು ಮಂತ್ರಾಕ್ಷತೆ ಅಂತ ಹೇಳ್ತೀವಲ್ವ, ಆ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು, ಯಾವ ರೀತಿ ಬಳಸಬೇಕಂತ ನಿಮಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ, ನನಗೆ ಈ ಥರ ಬಂದಿದೆ. ಒಬ್ಬೊಬ್ಬರ ಮನೆಯಲ್ಲಿ ಅಂದರೆ ಒಂದೊಂದು ಕಡೆ ಒಂದೊಂದು ಪಾಕೆಟಲ್ಲಿ ಕೊಟ್ಟಿರ್ತಾರೆ, ಈ ಥರ ಪೇಪರ್ ಕವರಲ್ಲಿ ಕೊಟ್ಟಿದ್ದಾರೆ. ತಂದಮೇಲೆ ಯಾವ ರೀತಿ ಬಳಸಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಮೊದಲಿಗೆ ನಾನಿಲ್ಲಿ ನೀವು ತಗೊಳ್ಳೋದಕ್ಕೆ ಮೊದಲು ನೀವು ಏನಪ್ಪ ಮಾಡಬೇಕಂದ್ರೆ, ಶುದ್ಧವಾಗಿರಿ. ಇಲ್ಲ ನೀವು ಶುದ್ಧವಾಗಿಲ್ಲ ಅಂದರೆ ಮಕ್ಳ ಕೈಯಲ್ಲಿ ತೊಗೊಂಡು ದೇವ್ರ ಮೇಲೆ ಇಟ್ಟು ನಂತರ ನೀವು ಶುದ್ಧ ಮಾಡ್ಕೊಂಡು ಎಲ್ಲನೂ ಅಂದರೆ ಸ್ನಾನ ಮಾಡಿ ಶುಚಿಯಾಗಿರಿ. ನಂತರ ಇದನ್ನು ನೀವು ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಅಕ್ಕಿ ಅಕ್ಷತೆ ಅಂದರೆ ಅಕ್ಕಿ ಕಾಳು ತೊಗೊಂಡಿದ್ದೀನಿ. ಯಾವುದೇ ರೀತಿ ಒಡೆದಿರಬಾರ್ದು, ನೀಟಾಗಿರುವಂಥ ಹೊಸ ಅಕ್ಕಿನೇ ತಗೊಳ್ಳಿ. ನಂತರ ಇಲ್ಲಿ ಸ್ವಲ್ಪ ಅರಿಶಿನ, ಸ್ವಲ್ಪ ತುಪ್ಪ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ನಂತರ ಕೊಟ್ಟಿದ್ದಾರಲ್ಲ ಅಕ್ಷತೆ ಕಾಳು, ಆ ಅಕ್ಷತೆ ಕಾಳು ಅಂದರೆ ಮಂತ್ರಾಕ್ಷತೆಯನ್ನು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ತಗೊಂಡು ಆ ಅಕ್ಕಿ ಇದೆಯಲ್ಲ ಅದರಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಜಾಸ್ತಿ ಮಾಡ್ಕೊತೀವಿ ಅಂದರೆ ಕೋಟ್ಯಾಂತರ ಜನಗಳಿಗೆ ಇದನ್ನು ಹಂಚಬೇಕಾಗಿರೋದ್ರಿಂದ ನಮಗೆ ಸ್ವಲ್ಪ ಸ್ವಲ್ಪನೇ ಕಟ್ಕೊಟ್ಟಿರ್ತಾರೆ, ನಾವು ಅದನ್ನು ಜಾಸ್ತಿ ಮಾಡ್ಕೋಬೇಕಲ್ಲ. ಆದ್ದರಿಂದ ನಾನು ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಅಂದರೆ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸ್ವಲ್ಪ ತುಪ್ಪ ಮತ್ತು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಎಲ್ಲ ಥರ ಒಳ್ಳೆ ಕೆಲಸಗಳಿಗೆ ಅಂದರೆ ಒಳ್ಳೆ ಕಾರ್ಯಗಳಿಗೆ, ಕೆಲಸಗಳಿಗೆ ಇದನ್ನು ನಾವು ಉಪಯೋಗ ಮಾಡೋದ್ರಿಂದ ನಮ್ಮ ಕೆಲಸ ಕಾರ್ಯ ಎಲ್ಲನೂ ಸಕ್ಸಸ್ ಆಗೋದಕ್ಕೆ ತುಂಬ ಒಳ್ಳೇದು ಮಾಡುತ್ತೆ. ರಾಮನ ಅನುಗ್ರಹ, ರಾಮನ ಆಶೀರ್ವಾದ ನಮಗೆ ಎಲ್ಲರಿಗೂ ಸಿಗತ್ತೆ. ಅದರಿಂದ ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಜಾಸ್ತಿ ಆಗುತ್ತೆ. ತುಂಬ ದಿನಗಳ ಕಾಲ ನಾವು ಇದನ್ನು ಬಳಕೆ ಮಾಡ್ಕೋಬೋದು. ನೀಟಾಗಿ ಎಲ್ಲ ಕಾಳು ಯಾವುದೇ ರೀತಿ ಅಂದರೆ ವೈಟ್ ಕಲರ್ ಇಲ್ಲದ್ರೆ ಎಲ್ಲನೂ ಅರಿಶಿನ ಕಲರಲ್ಲಿ ಮಿಕ್ಸ್ ಆಗ್ಬೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಮಿಕ್ಕಿರೋ ಅಂಥ ಅಕ್ಷತೆಗಳು ಮಂತ್ರಾಕ್ಷತೆನ ಪಕ್ಕಕ್ಕೆ ಇಟ್ಕೊಳ್ಳಿ. ಅದನ್ನು ನೀವು ಇದೇ ಥರ ಜಾಸ್ತಿ ಮಾಡಿಕೊಂಡು ಇದೇ ಥರ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಒಂದು ಈ ಥರ ಪಾಕೆಟ್ಸ್ ಮಾಡ್ಕೋತಾ ಇದ್ದೀನಿ. ಏನಕ್ಕಪ್ಪ ಈ ಥರ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇದನ್ನು ನೀವು ಕ್ಯಾಶ್ ಇಡುವಂಥ ಜಾಗದಲ್ಲಾಗಿರ್ಬೋದು, ನಿಮ್ಮ ಪರ್ಸಲ್ಲಿ, ಮಕ್ಕಳ ಸ್ಕೂಲ್ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡು ನೀವು ಆಫೀಸ್ಗೆ ಹೋದರೆ ನಿಮ್ಮ ಬ್ಯಾಗಲ್ಲಿ ಎಲ್ಲದರಲ್ಲಿ ಇಡೋದ್ರಿಂದ ನಮಗೆ ಒಂದು ರಾಮನ ರಕ್ಷೆ, ಹನುಮಂತನ ರಕ್ಷೆ ಎಲ್ಲನೂ ಸಿಗುತ್ತೆ ನಮಗೆ, ತುಂಬ ಒಳ್ಳೆಯದಾಗತ್ತೆ. ನೋಡಿ, ನಾನಿಲ್ಲಿ ಬುಕ್ಕಲ್ಲಿ ಇಡ್ತಾ ಇದ್ದೀನಿ, ಬುಕ್ಕಲ್ಲಿಟ್ಟು ತೋರಿಸ್ತಾ ಇದ್ದೀನಿ. ಸ್ಕೂಲ್ಗೆ ಹೋಗೋ ಮಕ್ಕಳು ಅಷ್ಟೇ, ಇಡೋದ್ರಿಂದ ನಮಗೆ ಒಂದು ಒಳ್ಳೆ ರಾಮನ ಅನುಗ್ರಹ ನಮಗೆ ಸಿಗತ್ತೆ, ಒಳ್ಳೆಯದಾಗತ್ತೆ. ನಂತರ ನಾವು ಪರ್ಸು ಅಂದರೆ ವ್ಯಾನಿಟಿ ಬ್ಯಾಗು, ಪರ್ಸು ರೆಗ್ಯುಲರಾಗಿ ಯೂಸ್ ಮಾಡೋ ಅಂಥ ಪರ್ಸಲ್ಲಿ ಇಟ್ಕೊಂಡೋದ್ರು ಕೂಡ ತುಂಬ ಒಳ್ಳೆಯದಾಗತ್ತೆ. ನಂತರ ಏನಾದರೂ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದಾಗ ತಲೆ ಮೇಲೆ ಎರಡು ಅಕ್ಷತೆ ಕಾಳು ಹಾಕ್ಕೊಂಡು ಹೋಗೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಮದುವೆ ಇದೆ, ಮದುವೆ ಕಾರ್ಯ ಇದೆ ನಮಗೆ ಅಂದಾಗ ವೆಡ್ಡಿಂಗ್ ಕಾರ್ಡ್ಸ್ ಎಲ್ಲ ಮಾಡಿಸ್ತಾ ಇರ್ತಾರಲ್ಲ, ಆ ಟೈಮಲ್ಲಿ ಕೂಡ ಈ ಅಕ್ಷತೆ ಕಾಳನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಹಾಕೋದ್ರಿಂದ ನಮಗೆಲ್ಲನೂ ಶುಭ ಆಗತ್ತೆ, ತುಂಬಾ ಒಳ್ಳೆಯದಾಗತ್ತೆ. ನಂತರ ಮನೆಯಲ್ಲಿರೋ ಅಂಥ ಅಕ್ಕಿ ಬಾಕ್ಸ್ ಏನಿರುತ್ತೆ, ಅಕ್ಕಿ ಬಾಕ್ಸಲ್ಲಿ ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋದ್ರಿಂದನೂ ತುಂಬ ಒಳ್ಳೆಯದಾಗತ್ತೆ. ಯಾವುದೇ ಕಾರಣಕ್ಕೂ ದಿನಸಿ ಅನ್ನೋದು ಖಾಲಿ ಆಗೋದಿಲ್ಲ, ಪೂರ್ತಿನೂ ಎಲ್ಲದೂ ಒಳ್ಳೆಯದಾಗತ್ತೆ. ನಂತರ ನಾವು ಈಗ ಈ ಅಕ್ಷತೆ ಸ್ವಲ್ಪ ಉಪಯೋಗಿಸ್ಕೊಂಡು ಪೊಂಗಲ್ ಮಾಡಬೇಕು. ಪೊಂಗಲ್ ಮಾಡಿ ನಾವು ನೈವೇದ್ಯವಾಗಿ ಸ್ವಲ್ಪ ಮನೇಲಿರುವಂಥ ಎಲ್ಲರೂ ತಿನ್ನೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಈ ಮಂತ್ರಾಕ್ಷತೆ ಏನು ಮಾಡ್ಕೊಂಡಿದ್ದೀವಿ ಅದನ್ನು ಮಿಕ್ಸ್ ಮಾಡಿಕೊಂಡು ನಾವು ಪೊಂಗಲ್ ಮಾಡಿ ಸ್ವಲ್ಪ ದೇವ್ರಿಗೆ ಇಟ್ಟು ನಂತರ ನಾವು ಸೇವಿಸೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಯಾರ ಮನೆಗಳಿಗೆಲ್ಲ ಇನ್ನೂ ಮಂತ್ರಾಕ್ಷತೆ ಬಂದಿಲ್ವೋ ದಯವಿಟ್ಟು ಕೇಳಿ ಪಡೆಯಿರಿ. ನಿಮ್ಮ ಏರಿಯಾ ವೈಸು ಕೊಡ್ತಾ ಇರ್ತಾರೆ. ಇನ್ನೂ ಬಂದಿಲ್ಲ ಅಂದರೆ ಹೋಗಿ ಅವರು ರೆಸ್ಪಾನ್ಸಿಬಿಲಿಟಿ ತೊಗೊಂಡಿರ್ತಾರಲ್ಲ ಅವ್ರನ್ನ ಹೋಗಿ ಕೇಳಿ ಪಡೆದು, ಸೊ ಈ ಮೆಥಡಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ. ರಾಮನ ಅನುಗ್ರಹ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾನು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much.